ಇವತ್ತು ಈ ನಿದ್ರೆ ನಿದ್ರೆ ಅನ್ನೋದು ನಮಗೆ ನಮ್ಮ ಉಸಿರು ಉಸಿರಾಡೋದು ಎಷ್ಟು ಇಂಪಾರ್ಟೆಂಟು, ಪ್ರಾಬಬ್ಲಿ ಅಷ್ಟೇ ಇಂಪಾರ್ಟೆಂಟ್ ಅಂತ ನಾನು ಹೇಳ್ತೀನಿ. ಯಾಕೆಂದ್ರೆ ನಿದ್ರೆ ಇಲ್ಲದೆ ಊಟ ಮಾಡ್ಬೋದು, ಉಸಿರಾಡ್ಬೋದು, ಎಲ್ಲ ಕೆಲಸಗಳನ್ನ ಮಾಡ್ಬೋದು. ನಿದ್ರೆ ಇಲ್ಲದೆ ಇದ್ರೂ ಕೂಡ ಕಂಟಿನ್ಯೂಸ್ ಆಗಿ ಆ ವ್ಯಕ್ತಿ ಒಬ್ಬ ವ್ಯಕ್ತಿ ಸಾಯ್ಬೋದು. ಅಷ್ಟು ಇಂಪಾರ್ಟೆಂಟ್ ನಿದ್ರೆ. ಕೆಲವರು ನಿದ್ರೆ ಬಗ್ಗೆ ಕಾಮನ್ ಆಗಿ ನಮ್ಮ ಹತ್ರ ಬಂದಾಗ ನಂಗೆ ನಿದ್ರೆ ಬರ್ತಿದೆ, ನಿದ್ರೆ ಬರ್ತಿಲ್ಲ, ನಿದ್ರೆ ಜಾಸ್ತಿ ಬರ್ತಿದೆ, ನಿದ್ರೆ ಕಮ್ಮಿ ಬರ್ತಿದೆ, ಅಥವಾ ನಿದ್ರೆಯಲ್ಲಿ ಡಿಸ್ಟರ್ಬೆನ್ಸ್ ಆಗ್ತಿದೆ, ಕೆಟ್ಟ ಕನಸುಗಳು ಬರ್ತಿದೆ. ಇದು ಯಾಕೆ ಆಗತ್ತೆ ಅಂದ್ರೆ, ನಿದ್ರೆ ನಾವು ದೈನಂದಿನ ಕೆಲಸಗಳಲ್ಲಿ ಬೆಳಗ್ಗೆಯಿಂದ ರಾತ್ರಿವರೆಗೆ ಏನು ಮಾಡ್ತೀವೋ ಅದನ್ನ ಒಂದು ರಾತ್ರಿ ನಾವು ಮಲ್ಕೊಂಡಾಗ ಅದು ಒಂದು ರೀತಿ ರಿಕವರಿ ಆಗ್ಬೇಕು. ಅದೇ ರೀತಿ regeneration of energy and regeneration of brain cells ಅಂತ ಕರಿತೀವಿ. ಈ ಎರಡು ಮುಖ್ಯವಾದ ಕೆಲಸಗಳನ್ನ ನಿದ್ರೆ ಮಾಡುತ್ತೆ. ನಿದ್ರೆ ಮಾಡಿದಾಗ ನಮ್ಮ ಮನಸ್ಸು ಮತ್ತೆ ದೇಹ ಎರಡೂ ರಿಲ್ಯಾಕ್ಸ್ ಆಗಿ ಕೆಲವು ಚೇಂಜಸ್ಗಳಾಗತ್ತೆ. ಅದರಲ್ಲಿ ಬೇರೆ ಬೇರೆ ಸ್ಟೇಜಸ್ ಇರುತ್ತೆ ನಿದ್ರೆಯಲ್ಲಿ. Stage one, stage two, stage three, stage four, R E M sleep, N R E M sleep ಅಂತ ಇರುತ್ತೆ. ಈ ಆ ಸ್ಲೀಪ್ ಸೈಕಲ್ ಅಂತ ಏನ್ ಕರಿತೀವಿ ಅದನ್ನ ಮೇಂಟೈನ್ ಮಾಡುವಂಥದ್ದು ಇಂಪಾರ್ಟೆಂಟ್. ಯಾಕೆ ಇದು ಸ್ಲೀಪ್ ಸೈಕಲ್ ಮೇಂಟೈನ್ ಮಾಡ್ಬೇಕಂದ್ರೆ, ಕೆಲವ್ರು ಏನ್ ಮಾಡ್ತಾರೆ, ಎರಡು ಗಂಟೆ ನಿದ್ರೆ ಮಾಡ್ತಾರೆ, ಇನ್ನೊಂದ್ ಎರಡು ಗಂಟೆ ಎಚ್ಚರ ಇರ್ತಾರೆ, ಪುನಃ ಎರಡು ಗಂಟೆ ನಿದ್ರೆ ಮಾಡ್ತಾರೆ. ಖಂಡಿತವಾಗಲೂ ಈ ಬಿಟ್ಸ್ ಅಂಡ್ ಪೀಸಸ್ ಅಲ್ಲಿ ನಿದ್ರೆ ಮಾಡುವಂಥದ್ದು ಅಡ್ವೈಸಬಲ್ ಅಲ್ಲ. ಯಾವುದೇ ವ್ಯಕ್ತಿ ಆಗ್ಲಿ ಕಂಟಿನ್ಯೂಸ್ ಆಗಿ at least five to eight hours ನಿದ್ರೆ ಮಾಡ್ಬೇಕಾಗತ್ತೆ. ಇದು ನಾರ್ಮಲ್ ಆಗಿ ಹೇಳ್ಬೇಕಂದ್ರೆ. ಕೆಲವ್ರಿಗೆ ಇನ್ನೂ ಜಾಸ್ತಿ ಅಧಿಕ ನಿದ್ರೆ ಬೇಕಾಗತ್ತೆ, ಹತ್ತು ಗಂಟೆ, ಕೆಲವರು ಎಂಟರಿಂದ ಹತ್ತು ಗಂಟೆ ನಿದ್ರೆ ಮಾಡೋರು ಇರ್ತಾರೆ. ಕೆಲವರಿಗೆ ನಾಲ್ಕು ಗಂಟೆ ಐದು ಗಂಟೆ ನಿದ್ರೆ ಕೂಡ ಸಾಕಾಗತ್ತೆ. ಇದು ಹೇಗೆ ಡಿಸೈಡ್ ಆಗುತ್ತೆ ಅಂದ್ರೆ, ಚಿಕ್ಕ ಮಕ್ಕಳಲ್ಲಿ ನಿದ್ರೆ ತುಂಬಾ ಜಾಸ್ತಿ ಅವಶ್ಯಕತೆ ಇರುತ್ತೆ, ಎಂಟರಿಂದ ಹತ್ತು ಗಂಟೆ ಹನ್ನೆರಡು ಗಂಟೆ ಇರ್ಬೋದು. ನಮಗೆ ವಯಸ್ಸು ಆಗ್ತಾ ಆಗ್ತಾ ನಲವತ್ತೈವತ್ತು ವಯಸ್ಸಲ್ಲಿ ಆರರಿಂದ ಎಂಟು ಗಂಟೆ ಸಾಕು. ಅರವತ್ತು ವಯಸ್ಸು ಮೇಲೆ ನಾಲ್ಕರಿಂದ ಆರು ಗಂಟೆ ಅಥವಾ ಮೂರರಿಂದ ಐದು ಗಂಟೆ ಟೈಮ್ ನಿದ್ರೆ ಕೂಡ ಸಾಕಾಗತ್ತೆ. ಯಾಕಂದ್ರೆ ದೇಹದ ಒಂದು ರಿಕ್ವೈರ್ಮೆಂಟ್ ಅಂತ ಏನ್ ಕರಿತೀವಿ ಅದನ್ನು ಕೂಡ ಅದು ಕಮ್ಮಿ ಆಗ್ತಾ ಹೋಗುತ್ತೆ. ಎರಡನೇದು, ನಿದ್ರೆನ ನಾವು ಕಂಟಿನ್ಯೂಸ್ ಆಗಿ ಮಾಡಿದಾಗ ಮಾತ್ರ ಅದ್ರದ್ದು ಎಫೆಕ್ಟ್ ಇರುತ್ತೆ. ನಾ ಹೇಳ್ದಂಗೆ ಬೇರೆ ಬೇರೆ ಸ್ಟೇಜಸ್ ಇರುತ್ತೆ. ಆ ಸ್ಟೇಜ್ಗಳು ಕೂಡ ಕಂಟಿನ್ಯೂಸ್ ಆಗಿದ್ದಾಗ ಮಾತ್ರ ನಿದ್ರೆಯ ಒಂದು ಪರಿಣಾಮ, ನಿದ್ರೆಯ ಒಂದು ಬೆನಿಫಿಟ್ ಆಗತ್ತೆ. ನಿದ್ರೆ ಮಾಡಿದಾಗ ನಮ್ಮ ಬ್ರೈನ್ ಕೂಡ ಒಂದು ರೀತಿ ರಿಲ್ಯಾಕ್ಸ್ ಆಗಿ ಏನು ಒಂದು ಪ್ರೊಸೆಸ್ ಆಗ್ಬೇಕು ಅದು ಪ್ರೊಸೆಸ್ ಮಾಡ್ತಾ ಇರುತ್ತೆ. ಕೆಲವರಿಗೆ ನಿದ್ರೆಯಲ್ಲಿ ಕೆಟ್ಟ ಕನಸುಗಳು ಅಥವಾ ಕನಸುಗಳು ಬರುತ್ತೆ. ಕನಸುಗಳು ಯಾಕೆ ಬರುತ್ತೆ ಅಂತ ಕೆಲವರು ಬಂದು ಕೇಳ್ತಾರೆ. ನಮ್ಮ ಮನಸ್ಸು ಮೂರು ವಿಧದಲ್ಲಿ ಕೆಲಸ ಮಾಡುತ್ತೆ. ಒಂದು ಕಾನ್ಶಿಯಸ್ ಮೈಂಡ್ ಅಂತ ಇರುತ್ತೆ, ಸಬ್ ಕಾನ್ಶಿಯಸ್ ಮೈಂಡ್, ಅನ್ಕಾನ್ಶಿಯಸ್ ಮೈಂಡ್ ಅಂತ ಇರುತ್ತೆ. ನಮ್ಮ ದೈನಂದಿನ ಸ್ಟ್ರೆಸ್ಗಳಿರ್ಬೋದು, ಯೋಚನೆಗಳಿರ್ಬೋದು, ಅಥವಾ ಬೇರೆ ಬೇರೆ ತರದ ಒಂದು ವಿಚಾರಗಳಿರ್ಬೋದು. ನಾವು ನಿದ್ರೆ ಮಾಡಿದಾಗ ಕೆಲವು ಸಲ ಬ್ರೈನಲ್ಲಿ ಆ ವಿಚಾರಗಳು ನಡೆಯುವಂತ ಚಾನ್ಸಸ್ ಇರುತ್ತೆ. ಆ ವಿಚಾರಗಳು ಬಂದಾಗ ನಮ್ಗೆ ಅದು ಕನಸು. ನಿಮಗೆ ಗಾಬರಿ ಆಗುವಂಥದ್ದು ಬಂದ್ರಾಗ ಅದು ಕೆಟ್ಟ ಕನಸು. ನಿಮಗೆ ಗಾಬರಿ ಆಗಲ್ಲ, ಏನೋ ಒಂದು ರೀತಿ ಪಾಸಿಟಿವ್ ಆಗಿರುತ್ತೆ, ಒಳ್ಳೇದಾಗತ್ತೆ ಅನ್ನೋ ಕನಸು ಬಂದಾಗ ಅದೊಂದು ಪಾಸಿಟಿವ್ ಕನಸು ಅಂತ ಬರುತ್ತೆ. ಸೊ ಕನಸಿಗೆ ಆಸ್ it is ಯಾವುದೇ ಒಂದು ಮುಖ್ಯತೆ ನಾವು ಕೊಡೋದಿಲ್ಲ. ಬಟ್ ನಿದ್ರೆ ಡಿಸ್ಟರ್ಬೆನ್ಸ್ ಆದಾಗ ಏನಾಗತ್ತೆ, ಒಂದು ದೇಹ ಮಲ್ಕೊಂಡಿದ್ದೀನಿ ಅಂತ ಅನ್ಸಿದ್ರು ಕೂಡ ನಿದ್ರೆ ಆಗದೆ ಇರೋದ್ರಿಂದ ದೇಹದಲ್ಲಿ ಒಂದು ರೀತಿಯ ವೀಕ್ನೆಸ್ ಅಥವಾ ಒಂದು ವೀಕ್ನೆ ಒಂದು ರೀತಿಯ ಟೈರ್ಡ್ನೆಸ್ ಬರುತ್ತೆ. ಬೆಳಿಗ್ಗೆ ಎದ್ದಾಗ ನಿದ್ರೆ ಮಾಡಿಲ್ಲ ಅಂದವರಿಗೆ ಒಂದು ರೀತಿಯ ಮುಜುಗರ ಇರೋದಿಲ್ಲ, ಒಂದು ರೀತಿಯ ಒಂದು ಏನಂತೀವಿ ಎನರ್ಜಿ ಇರೋದಿಲ್ಲ, ಒಂದು ರೀತಿಯಲ್ಲಿ ಎಕ್ಸೈಟ್ಮೆಂಟ್ ಇರೋದಿಲ್ಲ, ಒಂದು ರೀತಿಯಲ್ಲಿ ಅವರಿಗೆ ಏನೋ ಒಂದು ಮಾಡಬೇಕು ಅಂತ ಅನ್ಸೋದಿಲ್ಲ. ಎರಡನೇದು, ಮನಸ್ಸಿಗೆ ಕೂಡ ಒಂದು ಸ್ಟೆಬಿಲಿಟಿ ಇರೋದಿಲ್ಲ. ಅವರಿಗೆ ಇದ್ದಕ್ಕಿದ್ದಂಗೆ ಕೋಪ ಬರುವಂಥದ್ದು, ಸಿಡುಕುತನ ಬರುವಂಥದ್ದು, ಕಾನ್ಸಂಟ್ರೇಷನ್ ಮಾಡ್ಲಿಕ್ಕೆ ಆಗೋದಿಲ್ಲ, ಮನಸ್ಸಿಗೆ ಖಿನ್ನತೆ ಬರುವಂಥದ್ದು, ಬೇಜಾರಾಗುವಂಥದ್ದು ಈ ತರ ಆಗುತ್ತೆ. ಸೊ ನಿದ್ರೆ ಸರಿಯಾಗ್ಲಿಲ್ಲ ಅಂದಾಗ ದೇಹಕ್ಕೆ ಮತ್ತೆ ಮನಸ್ಸಿಗೆ ಎರಡೂ ಕೂಡ ತೊಂದರೆ ಆಗುವಂತ ಚಾನ್ಸಸ್ ಇರುತ್ತೆ. ಹೆಂಗ್ ಗೊತ್ತಾಗುತ್ತೆ ನಾನು ನಿದ್ರೆ ಮಾಡಿದೀನ ಇಲ್ವಾ? ಎಲ್ಲರೂ ಹೇಳ್ತಾರೆ ನಾನು ನಿದ್ರೆ ಮಾಡಿದೀನಿ ಅಂತ, ನಾನು ಎಚ್ಚರ ಆಗಿಲ್ಲ, ನಾನು ಮಧ್ಯದಲ್ಲಿ ಎದ್ದಿಲ್ಲ, ಬಟ್ ಆದ್ರೂ ನನ್ಗೆ ನಿದ್ರೆ ಮಾಡಿದೀನ ಇಲ್ಲ ಅಂತ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ, ನೀವು ಬೆಳಗ್ಗೆ ಎದ್ದಾಗ ನಿಮ್ಮ ಮನಸ್ಸಿಗೆ ಒಂದು ರೀತಿಯ ಹರ್ಷ ಇದ್ರೆ, ಒಂದು ರೀತಿಯ ಏನಂತಾರೆ ಫ್ರೆಶ್ನೆಸ್ ಇದ್ರೆ, ಹಂಗಂದ್ರೆ ನಿಮ್ಮ ಸ್ಲೀಪ್ ಅಥವಾ ನಿಮ್ಮ ನಿದ್ರೆ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ನಿಮಗೆ ನಿದ್ರೆ ಸರಿಯಾಗಿಲ್ಲ ಅಂದಾಗ ಬೆಳಿಗ್ಗೆ ಎದ್ದಾಗ ಇಂಗ್ಲೀಷಲ್ಲಿ ಇದನ್ನ ಗ್ರಾಗಿನೆಸ್ ಅಂತ ಕರಿತೀವಿ, ಒಂದ್ ರೀತಿ ಮಂಕುತನ, ಒಂದ್ ರೀತಿ ಇನ್ನೂ ನಿದ್ರೆ ಮಾಡ್ಬೇಕು, ಇನ್ನೊಂದು ಅರ್ಧ ಗಂಟೆ ಎಕ್ಸ್ಟ್ರಾ ನಾನು ಮನೆ ಬೆಡ್ಡಲ್ಲಿ ಇರ್ಬೇಕು ಅಂತ ಅನ್ಸೋದು. ಈ ತರ ಅನ್ಸಿದ್ರೆ ನಿಮ್ಗೆ ನಿದ್ರೆಯಲ್ಲಿ ಏನೋ ತೊಂದರೆ ಆಗಿರ್ಬೋದು ಅಂತ ಅರ್ಥ. ಒಂದು ಸ್ಟ್ರೆಸ್ ಇಂದ ನಿದ್ರೆ ಬರದೇ ಇರ್ಬೋದು, ಖಿನ್ನತೆಯಿಂದ ನಿದ್ರೆ ಬರದೇ ಇರುವಂತದ್ದು. ಕೆಲವು ಸಲ ತೂಕ ಜಾಸ್ತಿ ಆದಾಗ ಕೆಲವರಿಗೆ ಸ್ಲೀಪ್ ಅಪ್ನಿಯಾ ಅಂತ ಕರಿತೀವಿ. ಆ ಸ್ಲೀಪ್ ಅಪ್ನಿಯಾ ಆದಾಗ ಅವರು ಗೊರಕೆ ಹೊಡಿತಾರೆ. ಗೊರಕೆ ಹೊಡೆದಾಗ ನಿಮ್ಮ ಮೆದುಳಿಗೆ ಹೋಗುವಂತ ಆಕ್ಸಿಜನ್ ಕಮ್ಮಿ ಆಗತ್ತೆ. ಆವಾಗ ಮೆದುಳು ಕೂಡ ರಿಲ್ಯಾಕ್ಸ್ ಆಗಕ್ಕಾಗೋದಿಲ್ಲ. ನೀವು ನಿದ್ರೆ ಮಾಡಿರ್ತೀರಿ, ಎಲ್ಲರೂ ಗೊರಕೆ ಹೊಡಿತಾ ಇದ್ದಾರೆ ಅಂತ ಹೇಳ್ತಾರೆ, ಬಟ್ ನಿಮ್ಮ ಬ್ರೈನ್ ಖಂಡಿತವಾಗ್ಲೂ ನಿದ್ರೆ ಮಾಡಿರೋದಿಲ್ಲ. ಅಥವಾ ಬೇರೆ ದೈಹಿಕ ತೊಂದರೆಗಳಿದ್ದಾಗ, ಅಥವಾ ಬಿ ಪಿ ಇರ್ಬೋದು, ಥೈರಾಯ್ಡ್ ರಿಲೇಟೆಡ್ ಇಶ್ಯೂಸ್ ಇರ್ಬೋದು, ಅಥವಾ ನ್ಯೂರಲಾಜಿಕಲ್ ಪ್ರಾಬ್ಲಮ್ ಇರ್ಬೋದು, ಏನೇ ಒಂದು ಇದ್ದಾಗ ನಿದ್ರೆ ಸರಿ ಆಗೋದಿಲ್ಲ. ಕೆಲವರಿಗೆ ರೆಸ್ಟ್ಲೆಸ್ ಲೆಗ್ ಸಿಂಡ್ರೋಮ್ ಅಂತ ಕರಿತೀವಿ, ಕಾಲು ಉಜ್ಬೇಕಂತ ಅನ್ನಿಸ್ತಾ ಇರತ್ತೆ. ಸೊ ಈ ತರ ಆದಾಗ ನಿದ್ರೆ ಕಂಪ್ಲೀಟ್ ಆಗೋದಿಲ್ಲ. ಒಂದು ಮುಖ್ಯವಾಗಿ ನಾವೇನ್ ಅರ್ಥ ಅರ್ಥಕೋಬೇಕಂದ್ರೆ, ಬೆಳಿಗ್ಗೆ ನೀವು ನಿದ್ರೆ ಮಾಡಿ ಎದ್ದಾಗ ನಿಮ್ಮಲ್ಲಿ ಒಂದು ರೀತಿಯ ಮನಸ್ಸಿಗೆ ಹರ್ಷ ಇರಬೇಕು, ಮನಸ್ಸಿಗೆ ಫ್ರೆಶ್ನೆಸ್ ಇರಬೇಕು. ಇದು ಇದ್ರೆ ನಿಮ್ಮ ನಿದ್ರೆ ಸರಿ ಹೋಗಿದೆ ಅಂತ ಅರ್ಥ. ಇದು ಏನಾದ್ರೂ ಎರಡು ಮೂರು ದಿನಕ್ಕಿಂತ ಜಾಸ್ತಿ ನಿಮಗೆ ಈ ತರ ಆಗ್ತಿಲ್ಲ, ನಿದ್ರೆ ಸರಿಯಾಗಿ ಆಗ್ತಿಲ್ಲ ಅಂತ ಅನ್ಸಿದ್ರೆ ಇಮಿಡಿಯೇಟ್ ಆಗಿ ನಿದ್ರೆನ ಸರಿಪಡಿಸ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಅದಕ್ಕೆ ಒಂದು ಔಷಧಿ ಇದೆ, ಇನ್ನೊಂದು ಸ್ಲೀಪ್ ಹೈಜೀನ್ ಟೆಕ್ನಿಕ್ಸ್ ಅಂತ ಏನ್ ಕರಿತೀವಿ ಅದನ್ನು ಮಾಡ್ಬೋದು. ಅದನ್ನ ಮಾನಸಿಕ ರೋಗ ತಜ್ಞರು, ಸೈಕ್ಯಾಟ್ರಿಸ್ಟ್ ಆಗ್ಬೋದು, ಸೈಕಾಲಜಿಸ್ಟ್ ಆಗ್ಬೋದು, ನಿಮ್ಗೆ ಹೇಳ್ಕೊಡ್ತಾರೆ. ಬಟ್ ನಿದ್ರೆಯಲ್ಲಿ ತೊಂದರೆ ಆಗೋದನ್ನ ಕಡೆಗಣಿಸೋದ್ರಿಂದ ಬೇರೆ ಬೇರೆ ತೊಂದರೆಗಳು ಬರೋ ಚಾನ್ಸಸ್ ಇರುತ್ತೆ. ಅದನ್ನ ಅವಾಯ್ಡ್ ಮಾಡುವಂಥದ್ದು ಬಹಳ ಇಂಪಾರ್ಟೆಂಟು. ಹಾಗೇ ಕೆಲವು ಸಲ ತಂದೆ ತಾಯಿಗಳು ಸ್ಟೂಡೆಂಟ್ಸ್ ಹೇಳ್ತಾರೆ, ರಾತ್ರಿ ನಿದ್ರೆ ಮಾಡಿಲ್ಲ ಅಂದ್ರೆ ಓಕೆ, ನೀನು ಎಕ್ಸಾಮ್ಗೆ ಓದ್ಕೋ. ದಯವಿಟ್ಟು ಆ ತೊಂದರೆನ ಯಾರೂ ಮಾಡಬಾರ್ದು. ಎಕ್ಸಾಮ್ ಇರಲಿ, ಏನೇ ಒಂದಿರಲಿ, at least minimum duration of five to eight hours of sleep is very very important. ಐದರಿಂದ ಎಂಟು ಗಂಟೆ ಸ್ಲೀಪ್ ತುಂಬಾ ಇಂಪಾರ್ಟೆಂಟು. ಅವಾಗಷ್ಟೇ ನಿಮಗೆ ಆ್ಯಕ್ಚುಲಿ ನೆಕ್ಸ್ಟ್ ಡೇ ನಿಮ್ಮ ಪರ್ಫಾರ್ಮೆನ್ಸ್ ಚೆನ್ನಾಗಿ ಆಗ್ಲಿಕ್ಕೆ ಸಾಧ್ಯ. ನೀವು ನಿದ್ರೆಯನ್ನು ಕಮ್ಮಿ ಮಾಡಿಕೊಂಡು ನೀವೇನೋ ಚೆನ್ನಾಗಿ ಮಾಡ್ತೀವಿ ಅಂದ್ರೆ ಅದು ಖಂಡಿತ ಆಗಲಿ ಅದು ಒಂದು ರೀತಿಯ ಮೂಢನಂಬಿಕೆ. ಸೊ ನಿದ್ರೆ ನಾರ್ಮಲ್ ಕಂಟಿನ್ಯೂಸ್ ಆಗಿ ಆಗೋದು ತುಂಬಾ ಇಂಪಾರ್ಟೆಂಟ್.